Operation ಕಮಲದ ಬಗ್ಗೆ ಶಾಸಕ ಕಾಶಪ್ಪನವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 55 ಕೈ ಶಾಸಕರಿಗೆ ಆಪರೇಷನ್ ವಿಚಾರದ ಚರ್ಚೆ ಬಗ್ಗೆ ಸಿಎಂ ಅಲರ್ಟ್ ಮಾಡಿದ್ದಾರೆ. ರಾಜ್ಯ ಗುಪ್ತಚರ ಇಲಾಖೆಯಿಂದ ಮಾಹಿತಿನ ಕೇಳಿದ್ದಾರೆ cm siddaramaiah. ನಮ್ಮ ಶಾಸಕರನ್ನ bjp ನಾಯಕರು ಸಂಪರ್ಕ ಮಾಡ್ತಿರೋದು ನಿಜಾನಾ? ಕಾಶಪ್ಪನವರು ಬಾಂಬ್ ಹಾಕಿದ್ರು, 55 MLAಗಳು ನಮ್ಮದು ಲಿಸ್ಟ್ ಮಾಡಿದ್ದಾರೆ BJPಯವರು ಅಂತ, ಅದ್ರಲ್ಲಿ ನಾನು ಕೂಡ ಒಬ್ಬ ಅಂತ. ಹಾಗಾಗಿ ಸಿದ್ದರಾಮಯ್ಯನವರು ಈ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಮತ್ತೆ ಆಪರೇಷನ್ ಕಮಲಕ್ಕೆ bjp ನಾಯಕರು ಮುಂದಾದ್ರ? ಎಷ್ಟು ಮಂದಿ ಶಾಸಕರನ್ನ bjp ನಾಯಕರು ಸಂಪರ್ಕ ಮಾಡಿದ್ದಾರೆ? ಆಪರೇಷನ್ ಕಮಲದ ಚರ್ಚೆ ಹುಟ್ಟು ಹಾಕಿದವರು ಯಾರು? ಯಾವೆಲ್ಲ ಶಾಸಕರು ಮಾತಾಡಿದ್ದಾರೆ? ಗುಪ್ತಚರ ಇಲಾಖೆಯಿಂದ ಮಾಹಿತಿ ಕೇಳಿದ್ದಾರೆ cm siddaramaiah. ನೋಡಿ, ಈಗ ಕಾಶಪ್ಪನವರೊಂದು ಬಾಂಬನ್ನು ಹಾಕಿದ್ರು. ಆ ಬಾಂಬು ಸಂಚಲನಕ್ಕೆ ಕಾರಣ ಆಗಿದೆ. ಇಡಿ, CBI, ITಗಳನ್ನ ದುರುಪಯೋಗ ಮಾಡಿಕೊಂಡು ಏಜೆಂಟರನ್ನ ಕರೆಸಿ ಬೆದರಿಕೆ ಹಾಕಿ ನೀವು ಆಪರೇಷನ್ ಕಮಲಕ್ಕೆ ಒಳಗಾಗಿ ಈ ರೀತಿ ಬೆದರಿಕೆಯನ್ನು ಹಾಕ್ತಿದ್ದಾರೆ ಅಂತ ಕಾಶಪ್ಪನವರು ಹೇಳಿದ್ರು. ಅಂದರೆ ಕುದುರೆ ವ್ಯಾಪಾರಕ್ಕೆ ಮತ್ತೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಅದಕ್ಕೆ ಸಾಕಷ್ಟು ಜನ ತಿರುಗೇಟನ್ನು ಕೂಡ ಕೊಟ್ಟರು. ಸಾಧ್ಯನಾ? 140 ಜನ MLA ಇದ್ದಾರೆ ಅವರು, ಸರ್ಕಾರ ಸ್ಟ್ರಾಂಗ್ ಆಗಿದೆ, 50-60 MLAಗಳು ಬೇಕು ಆಪರೇಷನ್ ಮಾಡಿ ಸರ್ಕಾರವನ್ನು ತೆಗಿಬೇಕು ಅಂತ ಹೇಳಿದರೆ. ಹಾಗಾಗಿ ಇದು ಅಸಾಧ್ಯವಾಗಿರೋ ಮಾತು ಅಂತ ಕೆಲವರು ವಾದ ಮಾಡ್ತಾರೆ. ಆದರೂ ಕೂಡ ಟಚ್ ಮಾಡುವಂಥ ಪ್ರಯತ್ನ ಏನಾದರೂ ನಡೆದಿದೆಯಾ ಅಂಥೇಳಿ ಸಿಎಂ ಅವರು ಗುಪ್ತಚರ ಇಲಾಖೆಯವರಿಗೆ ಮಾಹಿತಿನ ಕೇಳಿದ್ದಾರೆ. ಯಾಕಂದರೆ ಈ ಮೊದಲೆಲ್ಲ ಆಪರೇಷನ್ನ ಬಾಂಬ್ ಬಿದ್ದಿರೋದು. ಈ ಹಿಂದೆ Congress MLA Ravi Ganiga ಕೂಡ ಹಾಕಿದ್ರು, 50 ಕೋಟಿ 100 ಕೋಟಿ ಆಫರ್ ಕೊಡ್ತಿದ್ದಾರೆ ನಮ್ಮ ಶಾಸಕರಿಗೆ ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ರು. ಸಾವಿರಾರು ಕೋಟಿ ರೆಡಿ ಮಾಡಿದಾರಂತೆ ಸರ್ಕಾರ ಬೀಳ್ಸೋಕ್ಕೆ, ಒಬ್ಬೊಬ್ಬ MLAಗೆ 50 ಕೋಟಿ ಅಂತೇಳಿ. ಇದೇ ಯತ್ನಾಳ್ ಅವರೇ ಆರೋಪ ಮಾಡಿದ್ರು ಅವ್ರ ಪಕ್ಷದವ್ರ ವಿರುದ್ಧವೇ. ಹಾಗಾಗಿನೇ ಇದು ಕೇವಲ ಗಾಳಿಯಲ್ಲಿ ಗುಂಡ ಅಥವಾ ನಿಜಕ್ಕೂ ಆ ಥರದ ಪ್ರಯತ್ನಗಳನ್ನು BJP ನಾಯಕರು ಮಾಡ್ತಾ ಇದ್ದಾರಾ? ಮಾಡಿದರೆ ಯಾರು ಮಾಡ್ತಾ ಇದ್ದಾರೆ? ಹೈಕಮಾಂಡ್ನಿಂದ ಏನಾದರೂ ಸೂಚನೆಗಳು ಬಂದಿದೆಯಾ ಇಲ್ಲಿ ರಾಜ್ಯ ನಾಯಕರುಗಳಿಗೆ? ಯಾವ ರೀತಿ ಆಮಿಷಗಳನ್ನು ಒಡ್ತಾ ಇದ್ದಾರೆ? ಅದಕ್ಕೆ ಸಾಕ್ಷಿ ಪುರಾವೆಗಳೇನಾದರೂ ಇದೆಯಾ? ಇದರ ಬಗ್ಗೆ ಸಿದ್ದರಾಮಯ್ಯನವರು ಅಲರ್ಟ್ ಆಗಿದ್ದಾರೆ. ಹಾಗೆ ತಮ್ಮ ತಮ್ಮ ಶಾಸಕರಿಗೆ ಕೆಲವೊಂದು ಸಂದೇಶಗಳನ್ನು ಪಾಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈಗ ಕೆಲವು MLAಗಳು ಅಸಮಾಧಾನಗೊಂಡಿದ್ದಾರೆ ಸರ್ಕಾರದ ಕಾರ್ಯವೈಖರಿ ವಿರುದ್ಧ. ಅನುದಾನಗಳು ಬರ್ತಿಲ್ಲ ನಮಗೆ, ಸಚಿವರುಗಳು ಕೈ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡು BJP ಏನಾದರೂ ಅಖಾಡ ಪ್ರವೇಶ ಮಾಡ್ತು, operation kamala ಮಾಡ್ತು ಅಂತ ಹೇಳಿದ್ರೆ ಸಕ್ಸಸ್ ಆಗ್ಬೋದಾ? ಈ ರೀತಿಯಾದಂಥ ಆಲೋಚನೆಯನ್ನು ಕೂಡ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅಂದರೆ ಈಗ ಸರ್ಕಾರ ಅಲಗಾಡಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಸುಮಾರು ಒಂದು 60ರಿಂದ 70 MLAಗಳನ್ನ ಕೊಂಡ್ಕೊಳ್ಬೇಕಾದಂಥ ಪರಿಸ್ಥಿತಿ. ಅಂದರೆ ಆ ಥರದ ಪ್ರಯತ್ನ ಆದರೂ ಕೂಡ ಹಾಗಾಗಿನೇ ಅದು ಸಾಧ್ಯನೂ ಇರ್ಬೋದು ಅಥವಾ ಅಸಾಧ್ಯನೂ ಇರ್ಬೋದು. ಕೇವಲ ಅದು ಗಾಳಿಯಲ್ಲಿ ಗುಂಡು ಕಾಶಪ್ಪನ ಹೊಡೆದಿರ್ಬೋದು ಅಥವಾ ಸೀರಿಯಸ್ ಆಗಿಯೇ ಅವ್ರಿಗೇನಾದರೂ ಆಮಿಷವನ್ನು ಒಡ್ಡಿರಬಹುದಾ? ಯಾರ ಮೂಲಕ? ಹಾಗಾದರೆ ಗುಪ್ತಚರ ಇಲಾಖೆಗೆ ಇದರ ಬಗ್ಗೆ ಮಾಹಿತಿ ಇದೆಯಾ? ಸಿದ್ದರಾಮಯ್ಯನವರು ಈ ಎಲ್ಲದರ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಯಾರು BJPಯ ಆಮಿಷಗಳಿಗೆ ಬಲಿಯಾಗಕ್ಕೆ ಹೋಗಬೇಡಿ, ನಿಮಗೆ ಏನು ಬೇಕು ಸರ್ಕಾರದಿಂದ, ಪಕ್ಷದಿಂದ ಅದನ್ನು ಕೊಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಯಾಕಂತ ಹೇಳಿದ್ರೆ 5ರಿಂದ ಒಂದು 10 ಜನ ಅಸಮಾಧಾನಗಳಿರ್ಬೋದು, ಆದರೆ ಅವರೆಲ್ಲ BJPಗೆ ಹೋಗ್ತಾರೆ ಅಥವಾ ಆಪರೇಷನ್ ಕಮಲಕ್ಕೆ ಒಳಗಾಗ್ತಾರೆ ಅಂಥೇಳಿ ಹೇಳಲಿಕ್ಕೆ ಆಗೋದಿಲ್ಲ. BJPಯವ್ರನ್ನ ಯಾಕೆ ಈ ವಿಚಾರದಲ್ಲಿ ಗಂಭೀರವಾಗಿ ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನವರು ಹಿಸ್ಟ್ರಿನೇ ಇದೆ operation kamala. 2008ರಲ್ಲಿ ಇದೇ ಕರ್ನಾಟಕದಲ್ಲಿ ಯಡಿಯೂರಪ್ಪನವರೇ ಹುಟ್ಟುಹಾಕಿದಂಥ ಒಂದು ಹೊಸ ಆಪರೇಷನ್ ಇದು ರಾಜಕೀಯದಲ್ಲಿ. ಅದಾದ ಮೇಲೆ ನಾವು ನೋಡಿದ್ವಿ 2017 ಜನ ಹೋದರು, 2018ರ ಸರ್ಕಾರ ಪತನ ಆಯ್ತು ಇವ್ರದ್ದು. ಅದಕ್ಕೆ ಕಾಂಗ್ರೆಸ್ನವ್ರಿಗೆ ಒಂದು ಕಡೆ ಅಂತೂ ಭಯ ಇದ್ದೇ ಇದೆ. ಅಷ್ಟು ಸಂಖ್ಯೆಯ MLAಗಳನ್ನು ಟಚ್ ಮಾಡ್ಲಿಕ್ಕೆ ಆಗದೇ ಇದ್ರೂ ಕೂಡ ಆ ರೀತಿಯ ಪ್ರಯತ್ನಗಳನ್ನು BJP ನಾಯಕರು ಮಾಡ್ತಾ ಇರ್ಬೋದಾ? ಮಧ್ಯಪ್ರದೇಶದಲ್ಲಿ ಮಾಡಿದರು, ಮಹಾರಾಷ್ಟ್ರದಲ್ಲಾಯಿತು, ಗೋವಾದಲ್ಲಾಯಿತು, ಮಣಿಪುರ, ಮೇಘಾಲಯ, ಸುಮಾರು 7ರಿಂದ 8 ರಾಜ್ಯಗಳಲ್ಲಿ ಇದೇ ರೀತಿಯಾಗಿ BJPಯವರು ಸರ್ಕಾರ ರಚನೆ ಮಾಡಿದ್ದಾರೆ. 2 MLA ಇದ್ರೂ ಕೂಡ 20 MLAಗಳನ್ನು ಆಪರೇಷನ್ ಮಾಡಿದಂತಹ ಕೀರ್ತಿ BJPಗೆ ಸಲ್ಲುತ್ತೆ. ಹಾಗಾಗಿನೇ ಈಗ 55 ಜನ ಶಾಸಕರ ಲಿಸ್ಟನ್ನು BJP ನಾಯಕರು ಮಾಡಿಕೊಂಡಿದ್ದಾರೆ ಅಂತ ಕಾಶಪ್ಪನವರ ಬಾಂಬ್ ಹಾಕಿರೋದು.